ಧಾರಾಕಾರವಾಗಿ ಸುರಿಯುತ್ತಿತ್ತು ಮಳೆ, ಬೃಹದಾಕಾರವಾಗಿ ಹರಿಯುತ್ತಿತ್ತು ಹೊಳೆ, ಸುವರ್ಣಾಕಾರವಾಗಿ ಕೈಗಳು ತೊಟ್ಟವು ಬಳೆ, ಕೆಂಡಾಕಾರವಾಗಿ ಕಾವೇರುವ ಮುನ್ನ ಇಳೆ, ಕಿತ್ತುಕೋ ಇಲ್ಲಿಂದ ನಿನ್ನಯ ಹಳೇ ಮೊಳೆ.
ಧಾರಾಕಾರವಾಗಿ ಸುರಿಯುತ್ತಿತ್ತು ಮಳೆ, ಬೃಹದಾಕಾರವಾಗಿ ಹರಿಯುತ್ತಿತ್ತು ಹೊಳೆ ಅಂತಂದರೆ ಇಲ್ಲಿ ನೋಡಿ ಏನಾಗ್ತದೆ, ಧಾರಾಕಾರವಾಗಿ ಅಂದರೆ ಎಡೆ ಬಿಡದೆಯೇ, ಅಂದರೆ ಧಾರಾ ರೂಪದಲ್ಲಿ ಸುರಿಯುತ್ತಿತ್ತು ಮಳೆ. ಆದ ಆದ ಕಾರಣದಿಂದ ಬೃಹದ ದೊಡ್ಡ ಆಕಾರ ಅತಿ ವಿಶಾಲವಾದ ಹೊಳೆ ಹರಿಯುತ್ತಾ ಇತ್ತು. ಇದರಿಂದ ಭೂಮಿ ಸಮೃದ್ಧವಾಗಿ ಬೆಳೆದು ಚೆನ್ನಾಗಿ ಬೆಳೆಗಳು ಬಂದುಬಿಟ್ಟು. ಆವಾಗ ಸಾಕಷ್ಟು ಮನುಷ್ಯರು ಮನೆ ಬಂಗಲೆಗಳನ್ನು ಕಟ್ಟಿಸಿ ದೊಡ್ಡ ದೊಡ್ಡದೆಲ್ಲ ಹೆಂಡತಿ ಮಕ್ಕಳ ಕೈಗಳಿಗೆ ಬಂಗಾರದ ಬಳೆಗಳನ್ನು ತೊಡಿಸಿದರು. ಯಾಕೆ ಸಮೃದ್ಧಿ ಆಯಿತು ಈಗ, ಕೈಗಳು ತೊಟ್ಟ ಒಬ್ಬ ಬಂಗಾರದ ಬಳೆ. ಸಾಂಸಾರಿಕ ಇಂದ್ರಿಯ ಸುಖದಲ್ಲಿ ಮಗ್ನ ವ್ಯಕ್ತಿಗೆ ಮುಂಬರುವ ಘೋರ ದುಃಖಮಯ ಬರಗಾಲದ ಅರಿವು ಇಲ್ಲ. ಮುಂದೊಂದು ದಿನ ಭೂಮಿ ಹೀಗಾಗೋದಿದೆ, ಭೂಮಿ ಮುಂದೊಂದು ದಿನ ಬರಗಾಲದಲ್ಲಿ ಬೆಂಕಿ ಕೆಂಡದಂತೆ ಆಗುವುದಿದೆ. ಇಳೆ ಅಂತಂದರೆ ಭೂಮಿ. ಹೀಗಾಗುವ ಮೊದಲೇ ನೀನು ಸಣ್ಣ ಸಣ್ಣ ವ್ರತಗಳನ್ನು ಧರಿಸಿ ಜೀವ, ಇಲ್ಲಿಂದ ಭದ್ರವಾಗಿ ಹೊಡೆದ ನಿನ್ನ ಹಳೆಯ ಮೊಳೆಯನ್ನು ಕಿತ್ತುಕೊಂಡು ಸ್ವರ್ಗಕ್ಕೆ ಸ್ವರ್ಗ ಮೋಕ್ಷಕ್ಕೆ ಹೋಗು ಎಂಬ ಭಾವವು ಇಲ್ಲಿ ಹೇಳಲಾಗಿದೆ ಅಷ್ಟೇ, ಬೇರೆ ಏನಿಲ್ಲ. ಇದು ಗೊತ್ತಾಗ್ತಾ ಇದೆಯಲ್ಲ?